ಇನ್ನು ವಿದೇಶಿ ಮಹಿಳೆ ಹಾಗೂ ರೆಸಾರ್ಟ್ ಮಾಲಕಿ ಮೇಲೆ ರೇಪ್ ಪ್ರಕರಣ ದೇಶಾದ್ಯಂತ ಸುದ್ದಿ ಮಾಡಿದೆ. ಕೊಪ್ಪಳದ ಸಾಣಾಪುರದಲ್ಲಿ ಪ್ರವಾಸಿಗರ ಸಂಖ್ಯೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಮುಖ ಆಗಿದೆ. ರೆಸಾರ್ಟ್ಗಳನ್ನ ಖಾಲಿ ಮಾಡ್ತಾ ಇದ್ದಾರೆ ಪ್ರವಾಸಿಗರು. ಸಾಣಾಪುರ ಆನೆಗೊಂದಿ ಭಾಗದ ರೆಸಾರ್ಟ್ಗಳನ್ನ ಖಾಲಿ ಮಾಡ್ತಾ ಇದ್ದಾರೆ. ಇದು ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿರೋದನ್ನು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ವಿದೇಶಿ ಪ್ರವಾಸಿಗರು. ರೆಸಾರ್ಟ್ನ ಬಹುತೇಕ ರೂಮ್ಗಳಿಗೆ ಈಗ ಮಾಲೀಕರು ಬೀಗ ಹಾಕ್ತಿದ್ದಾರೆ. ಅತಿ ಹೆಚ್ಚು ಇಸ್ರೇಲ್ ದೇಶದ ಪ್ರವಾಸಿಗರು ಆಗಮಿಸ್ತಾ ಇದ್ರು ಇಲ್ಲಿಗೆ. ಈಗ ಇಸ್ರೇಲ್ ದೇಶದ ಪ್ರವಾಸಿಗರ ಮೇಲೆ ಅತ್ಯಾಚಾರ ಹಿನ್ನೆಲೆಯಲ್ಲಿ ಭಯದಿಂದ ರೂಮ್ಗಳನ್ನ ಖಾಲಿ ಮಾಡ್ತಾ ಇದ್ದಾರೆ. ಇಸ್ರೇಲ್ ಪ್ರವಾಸಿಗರು ರೆಸಾರ್ಟ್ ಖಾಲಿ ಮಾಡ್ತಾ ಇರೋದ್ರಿಂದಾಗಿ ಮಾಲೀಕರು ಕೂಡ ಕಂಗಾಲಾಗಿದ್ದಾರೆ. ವಿದೇಶಿ ಮಹಿಳೆ ಹಾಗೂ ರೆಸಾರ್ಟ್ ಮಾಲೀಕಿ ಮೇಲೆ ರೇಪ್ ಪ್ರಕರಣ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಮಾಡಿದೆ. ಈ ಸಂದರ್ಭದಲ್ಲಿ ಕೊಪ್ಪಳದ ಸಾಣಾಪುರದಲ್ಲಿ ಪ್ರವಾಸಿಗರ ಸಂಖ್ಯೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗ್ತಾ ಇದೆ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಾಣಾಪುರ ಬಳಿ ನಡೆದಂತಹ ತುಂಗಭದ್ರಾ ಎಡದಂಡೆ ಕಾಲುವೆ ಬಳಿ ನಡೆದಂತಹ ವಿದೇಶಿ ಪ್ರವಾಸಿಗಳ ಮೇಲೆ ಅತ್ಯಾಚಾರ, ಮತ್ತೊಂದು ಕಡೆ ರೆಸಾರ್ಟ್ಗೆ ಬಂದಂತಹ ವಿದೇಶಿ ಪ್ರವಾಸಿಗರು ಸೇರಿದಂತೆ ದೇಶೀಯ ಪ್ರವಾಸಿಗರೆಲ್ಲರೂ ಕೂಡ ಇದೀಗ ಚೆಕ್ಔಟ್ ಅನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಘಟನೆಯಿಂದಾಗಿ ಪ್ರವಾಸಿಗರೆಲ್ಲರೂ ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಹೀಗಾಗಿ ನಾನೀಗ ಒಂದು ಖಾಸಗಿ ರೆಸಾರ್ಟ್ ನಲ್ಲಿ ದೃಶ್ಯದ ಹಿಂಭಾಗ ನೋಡ್ಬೋದು. ಅಂತಂದ್ರೆ ಈಗಾಗಲೇ ಬಹುತೇಕ ರೆಸಾರ್ಟ್ಗಳೆಲ್ಲರೂ ಕೂಡ ವಿದೇಶಿ ಪ್ರವಾಸಿಗರು ಸೇರಿದಂತೆ ದೇಶೀಯ ಪ್ರವಾಸಿಗರೆಲ್ಲರೂ ಕೂಡ ಚೆಕ್ಔಟ್ ಅನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಘಟನೆ ಇಡೀ ಭಾರತದ ಸುದ್ದಿ ಆಗಿತ್ತು. ಮತ್ತೊಂದ್ ಕಡೆ ಬಹುತೇಕ ಎಲ್ಲವೂ ರೂಮ್ನವರು ಕೂಡ ಇದೀಗ ಖಾಲಿ ಖಾಲಿ ಇರ್ತಕ್ಕಂಥದ್ದು. ಈ ಒಂದು ಘಟನೆ ಇದೀಗ ಇಡೀ ಸಾಣಾಪುರ ಅಷ್ಟೇ ಅಲ್ಲ, ಇಡೀ ಸುತ್ತಮುತ್ತಲಿನ ಎಲ್ಲಾ ರೆಸಾರ್ಟ್ಗಳ ಮಾಲೀಕರನ್ನು ಕೂಡ ಇದೀಗ ಚಿಂತೆಗೀಡು ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ಎಲ್ಲೋ ಒಂದ್ ಕಡೆ ರೆಸಾರ್ಟ್ನ ಒಂದಿಷ್ಟು ಜನರ ನಿರ್ಲಕ್ಷ್ಯದಿಂದಾಗಿ ಉಳಿದ ರೆಸಾರ್ಟ್ನವರ ಮೇಲೂ ಕೂಡ ಈ ಒಂದು ಪರಿಣಾಮ ಬೀರಿದೆ. ಈಗ ಬಗ್ಗೆ ರೆಸಾರ್ಟ್ನ ಮಾಲೀಕರ ಜೊತೆಗಿದ್ದಾರೆ. ಈ ಒಂದು ಘಟನೆ ಬಗ್ಗೆ ಏನ್ ಹೇಳ್ತಾರೆ, ಮತ್ತೊಂದ್ ಕಡೆ ಪ್ರವಾಸಿಗರು ಚೆಕ್ಔಟ್ ಮಾಡೋದ್ರ ಬಗ್ಗೆ ಅವ್ರು ಹೇಳ್ತಾರೆ ಅಂತ ಹೇಳಿ, ಈ ಒಂದು ಘಟನೆ ರೆಸಾರ್ಟ್ ಮಾಲೀಕರಿಗೆ ಯಾವ ರೀತಿ ಒಂದು ಪರಿಣಾಮ ಉಂಟು ಮಾಡ್ತಾ ಇದೆ ಅಂತ. ಯಾಕಂದ್ರೆ ತಾವು ಈಗಾಗಲೇ ಹೇಳ್ತಾ ಇದ್ರಿ ರೆಸಾರ್ಟ್ಗಳೆಲ್ಲ ಕೂಡ ಖಾಲಿ ಆಗ್ತಾ ಇದಾವ ಅಂತೇಳಿ, ಏನ್ ಆಗ್ತಾ ಇದೆ ಅಂತ ಈ ಕಡೆ.
ಸರ್, ಇದೊಂದು ಘಟನೆ ಆಗಿದ್ದ ಕಾರಣ ನಮ್ಮ ರೆಸಾರ್ಟ್ ಮಾಲೀಕರಿಗೆ ಅತಿ ನೋವು ತಂದುಬಿಟ್ಟಿದೆ. ಯಾಕಂದ್ರೆ ಆಗ್ಲಾರ್ದ ವಿಷಯ ಇದಾಗ್ಬಿಟ್ಟಿದೆ. ನಾವು ಹುಟ್ಟಿ ಬೆಳೆದಿದ್ದೀವಿ ಸರ್, ನಾವು ಹುಟ್ಟಿ ಇದೇ ಊರಲ್ಲಿ ಬೆಳೆದು ಇದೇ ಊರಲ್ಲಿ ಚಿಕ್ಕ ಮುಕ್ಕ ರೆಸ್ಟೋರೆಂಟ್ ಮಾಡ್ಕೊಂಡು ಬೆಳ್ತಿದ್ದೀವಿ. ಬಟ್ ನಾವು ಹುಟ್ಟಿದಾಗಿಂದ ಯಾವತ್ತೂ ಈ ಘಟನೆ ಆಗಿದ್ದಿಲ್ಲ. ನಮಗೆ ನಮ್ಮ ಏರಿಯಾಕ್ಕೆ ನಮ್ಮ ಈ ಭಾಗಕ್ಕೆ ಒಂದು ಕಪ್ಪು ಚುಕ್ಕಿ ತಂದಂಗೆ ಆಯ್ತಲ್ಲ ಅನ್ನೋದು, ಆಚೆಯಿಂದ ಬಂದು ಯಾರೋ ಇದು ಮಾಡಿದ ಘಟನೆಗೆ ನಮಗೆಲ್ಲ ಅದು ಪರಿಣಾಮ ಬಿತ್ತಲ್ಲ, ನಮ್ಮ ಪರಿಣಾಮ ಬಿತ್ತಲ್ಲ ಅಂತೇಳಿ. ಯಾಕಂದರೆ ಬಂದಿದ್ದ ಕಾರಣ ಪ್ರತಿಯೊಬ್ಬರು ಈ ಘಟನೆ ಎಲ್ಲ ಇದರಲ್ಲಿ ಗೊತ್ತಾಗಿದೆ. ಎಲ್ಲ ರೂಮ್ ಬುಕ್ ಮಾಡಿ ಬಂದು ಇಲ್ಲಿ ಇರೋರು ಪ್ರವಾಸಿಗರೆಲ್ಲ ರೂಮ್ಗಳೆಲ್ಲ ಖಾಲಿ ಮಾಡಿ, ಇಲ್ಲ ಇಲ್ಲಿ ಘಟನೆ ಆಗಿದೆ ಅಂತಲ್ಲ, ನಾವೆಲ್ಲ ಚೆಕ್ಔಟ್ ಮಾಡಿ ನಾವು ಬರಲ್ಲ ಅಂದಾಗ ನಾವು ನೋಡಿ ಸರ್, ಇದ್ರ ಮೇಲೆ ನಾವು ನಮ್ಮ ಜೀವನ ನಡೀತಿರೋದು. ಯಾಕಂದರೆ ರೆಸ್ಟೋರೆಂಟ್ ಮಾಲೀಕರು ಏನೋ ಚಿಕ್ಕ ಗುಡಿಸಲೆ ಹತ್ರ ಹಾಕ್ಕೊಂಡು ಇಲ್ಲಿದ್ದ ಕೆಲಸದವರು ಎಲ್ಲರ ಮೇಲೆ ಪರಿಣಾಮ ಬಿದ್ದಿದೆ. ಈಗೇನಿಲ್ಲ ಅಂದರೆ ಒಂದು ನಾವು ಈ ಕೆಲಸ ಒಂದು 10-15 ಜನ ಕೆಲಸ ಮಾಡ್ತಿದ್ದಾರೆ. ಈಗ ಅವ್ರು ಬಂದರೆ ನಮ್ಮ ಜೀವನ, ಈಗ ಅವರೇ ಬಿಟ್ಬಿಟ್ರೆ ನಮ್ಮ ಜೀವನ ನಡೆದು ಭಾಳ ಕಷ್ಟ. ಇಷ್ಟು ಜನ ನಾವು ಬೀದಿ ಪಾಲು ಹಾಕ್ಬಿಡ್ತೀವಿ ನಾವು. ಹಂಗಾಗಿ ನಮಗೆ ಭಾಳ ತೊಂದರೆ ಆಗಿದೆ ಸರ್ ಇದು.
ಇನ್ನು ಸಾಣಾಪುರದಲ್ಲಿ ವಿದೇಶಿ ಮಹಿಳೆ ಅತ್ಯಾಚಾರ ಪ್ರಕರಣ ಐತಿಹಾಸಿಕ ಹಂಪಿ ಇತಿಹಾಸದಲ್ಲೇ ಕಪ್ಪು ಚುಕ್ಕಿಯಾಗಿದೆ ಈ ಪ್ರಕರಣ. ಹಂಪಿಗೆ ಬರುವ ಪ್ರವಾಸಿಗರ ಸಂಖ್ಯೆಯಲ್ಲೂ ಕೂಡ ಗಣನೀಯ ಪ್ರಮಾಣದಲ್ಲಿ ಇಳಿಕೆ ಕಂಡಿದೆ. ಹಂಪಿಗೆ ತೆರಳೋದಕ್ಕೆ ಪ್ರವಾಸಿಗರು ಈಗ ಹಿಂದೇಟು ಹಾಕ್ತಿದ್ದಾರೆ. ಅದರಲ್ಲೂ ವಿದೇಶಿ ಪ್ರವಾಸಿಗರು ಹೋಮ್ ಸ್ಟೇ ರೆಸಾರ್ಟ್ಗಳಲ್ಲಿನ ರೂಮ್ ಬುಕ್ ಮಾಡಿರೋದನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅಡ್ವಾನ್ಸ್ ಬುಕ್ಕಿಂಗ್ ಅನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ವಿದೇಶಿ ಪ್ರವಾಸಿಗರು. ಹಂಪಿ, ಆನೆಗುಂದಿ, ಕಮಲಾಪುರ ಸುತ್ತಮುತ್ತಲಿನ ರೆಸಾರ್ಟ್ಗಳಲ್ಲಿ 25ಕ್ಕೂ ಹೆಚ್ಚು ಹೋಮ್ ಸ್ಟೇಗಳು ಅಡ್ವಾನ್ಸ್ ಬುಕ್ಕಿಂಗ್ ಕ್ಯಾನ್ಸಲ್ ಆಗಿದೆ.
ಐತಿಹಾಸಿಕ ಹಂಪಿಯ ತುಂಗಭದ್ರಾ ನದಿಯ ಬಲಭಾಗದಲ್ಲಿರ್ತಕ್ಕಂಥ ಸಾಣಾಪುರದಲ್ಲಿ ವಿದೇಶಿ ಮಹಿಳೆಯರ ಏನು ಅತ್ಯಾಚಾರ ಮತ್ತು ಓರ್ವ ವ್ಯಕ್ತಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರವಾಸೋದ್ಯಮದ ಮೇಲೆ ಸಾಕಷ್ಟು ಪರಿಣಾಮ ಬಿದ್ದಿದೆ. ಯಾಕಂದರೆ ತಾವಿಲ್ಲಿ ನನ್ನ ಬಲಭಾಗದಲ್ಲಿರುವುದು ನಾವೀಗ ಹಂಪಿಯ ಪ್ರಮುಖ ಬೀದಿಯಾಗಿರ್ತಕ್ಕಂಥ ರಥ ಬೀದಿಯಲ್ಲಿದ್ದೇವೆ. ವಿರೂಪಾಕ್ಷೇಶ್ವರ ಟೆಂಪಲ್ ಮುಂಭಾಗದಲ್ಲಿರ್ತಕ್ಕಂಥ ಆ ದೃಶ್ಯಗಳನ್ನು ನಾವು ಈಗ ತೋರಿಸ್ತಾ ಇದ್ದೀವಿ. ಸಾಕಷ್ಟು ಅಂದರೆ ಕಳೆದ ವಾರ ನಡೆದಿರ್ತಕ್ಕಂಥ ಘಟನೆಯಿಂದ ಇಡೀ ದೇಶ ವಿದೇಶಗಳಿಂದ ಬರ್ತಕ್ಕಂಥ ಪ್ರವಾಸಿಗರು ಸೇರಿದಂತೆ ದೇಶೀಯ ಪ್ರವಾಸಿಗರಲ್ಲಿ ಕೂಡ ಸಾಕಷ್ಟು ಕಡಿಮೆ ಆಗಿದೆ ಅಂತೇಳಿ ಹೇಳ್ಬೋದಾಗಿದೆ. ಯಾಕಂದರೆ ಮಾರ್ಚ್, ಏಪ್ರಿಲ್, ಮೇ ರಜೆ ದಿನಗಳಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಹಂಪಿಗೆ ಹೆಚ್ಚು ಹೆಚ್ಚು ಪ್ರವಾಸಿಗರು ಬರ್ತಕ್ಕಂಥದ್ದು ವಾಡಿಕೆ. ಅದ್ರ ಜೊತೆಗೆ ಏನಂತಂದರೆ ಏನು ಈ ವಿದೇಶಿಗರು ಹಂಪಿಯಲ್ಲಿ ವಿಶೇಷವಾಗಿ ಹೋಳಿ ಆಚರಣೆ ಮಾಡ್ತಾರೆ. ಹೀಗಾಗಿ ಹೋಳಿ ಹಬ್ಬದ ದಿನದಂದು ಹಂಪಿಗೆ ಹೆಚ್ಚು ಹೆಚ್ಚು ಜನರು ಬರ್ತಾರೆ, ಹೆಚ್ಚು ಹೆಚ್ಚು ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳ ಬುಕ್ಕಿಂಗ್ಗಳು ಆಗಿರ್ತವೆ. ಆದರೆ ತಾವು ದೃಶ್ಯ ನೋಡ್ತಿರ್ಬೋದು, ಸಾಲು ಸಾಲು ಮಂಟಪಗಳಾಗಿರ್ಬೋದು, ಜೈನ ಬಸದಿ ಆಗಿರ್ಬೋದು, ಇವೆಲ್ಲವೂ ಕೂಡ ಖಾಲಿ ಖಾಲಿಯಾಗಿದೆ ಅಂತೇಳಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದರೆ ಸಾಕಷ್ಟು ಜನಜಂಗುಳಿಯಿಂದ ಕೂಡಿರ್ತಕ್ಕಂಥ ಹಂಪಿ ಇದೀಗ ಒಂದು ಇನ್ಸಿಡೆಂಟಿಂದ ಸಂಪೂರ್ಣವಾಗಿ ಗೌಣವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇನ್ನು ಈ ಬಗ್ಗೆ ಮಾತಾಡೋದಕ್ಕೆ ಸ್ಥಳೀಯ ಗೈಡ್ ಆಗಿರ್ತಕ್ಕಂಥ ವಿಶ್ವನಾಥ್ ಮಾಳಿಗೆಯವ್ರ ಜೊತೆ ಇದ್ದಾರೆ, ಅವ್ರನ್ನೇ ಕೇಳಬನ್ನಿ. ಸರ್, ಈಗ ಸಾಮಾನ್ಯವಾಗಿ ರಜೆ ದಿನಗಳಂದರೆ ಹಂಪಿಗೆ ಬರ್ತಕ್ಕಂಥ ಪ್ರವಾಸಿಗರು ಹೆಚ್ಚು, ಎಲ್ಲೋ ಒಂದು ಕಡೆ ಮೊನ್ನೆ ಆಗಿರ್ತಕ್ಕಂಥ ಇನ್ಸಿಡೆಂಟ್ ದೊಡ್ಡ ಪರಿಣಾಮ ಬೀರಿದೆ ಅಂತ.
ಹೌದು ಸರ್, ಏನು ಮೊನ್ನೆ ಸಾಣಾಪುರ ಕೆರೆ ಹತ್ರ ಏನು ಆಗಬಾರ್ದಾಗಿರ್ತಕ್ಕಂಥ ದುರ್ಘಟನೆ ನಡೀತು. ಆ ದುರ್ಘಟನೆ ನಡೆದ ಸಂದರ್ಭದಿಂದ ದೇಶಿ ಮತ್ತು ವಿದೇಶಿ ಪ್ರವಾಸಿಗರ ಏನು ಈಗಾಗಲೇ ಬುಕ್ಕಿಂಗ್ ಮಾಡ್ಕೊಂಡಿದ್ರು. ಯಾಕಂದರೆ ಹಂಪಿಯೊಳಗೆ ಹೋಳಿ ಅತ್ಯಂತ ವಿಶ್ವ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಆ ಹೋಳಿ ಹಬ್ಬಕ್ಕೋಸ್ಕರ ಬುಕ್ಕಿಂಗ್ ಮಾಡ್ಕೊಂಡಿರ್ತಕ್ಕಂಥ ಜನರು ಕೂಡ ತಮ್ಮ ಬುಕ್ಕಿಂಗನ್ನು ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರ ಸಂಖ್ಯೆ ಕೂಡ ಭಾಳಷ್ಟು ಕ್ಷೀಣವಾಗಿರ್ತಕ್ಕಂಥದ್ದು. ಏನು ಘಟನೆ ಬಗ್ಗೆ ಗೊತ್ತಿರಲಾರ್ದ ಕೆಲವೊಬ್ಬರು ಅಷ್ಟೇ ಬರ್ತಾ ಇದ್ದಾರೆ ಹೊರತು ಆ ಘಟನೆ ಬಗ್ಗೆ ಈಗ ಯಾರಿಗೆ ಮನವರಿಕೆ ಆಗಿದೆ ಆ ರೀತಿ ಬರ್ತಕ್ಕಂಥ ಎಲ್ಲರೂ ಕೂಡ ತಮ್ಮ ಈ ಹಂಪಿ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡ್ಕೊಂಡಿರ್ತಕ್ಕಂಥದ್ದು ನಾವು ನೋಡ್ತಾ ಹೋಗ್ತಿದ್ವಿ. ಕೇವಲ ಈ ಸ್ಥಳೀಯರಾಗಿರ್ತಕ್ಕಂಥ ಭಕ್ತಾದಿಗಳು ಮಾತ್ರ ವಿರೂಪಾಕ್ಷನ ದರ್ಶನಕ್ಕೆ ಬರ್ತಾ ಇದ್ದಾರೆ ಹೊರತು ಪ್ರವಾಸಿಗರ ಸಂಖ್ಯೆ ಅಂತ ತುಂಬ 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 ಕಡಿಮೆ ಆಗಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಪ್ರವಾಸಿಗ ಮಾರ್ಗದರ್ಶಿಗಳು, ಆಟೋ ರಿಕ್ಷಾ ಮತ್ತು ಸ್ಥಳೀಯ ಉದ್ಯಮಗಳ ಮೇಲೆ ಬಹುದೊಡ್ಡ ಹೊಡೆತವನ್ನು ಕೊಟ್ಟಿರ್ತಕ್ಕಂಥದ್ದು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ.
ಎಸ್, ಇದು ಇಲ್ಲಿರ್ತಕ್ಕಂಥ ಗೈಡ್ ಹೇಳ್ತಕ್ಕಂಥ ಒಂದು ಮಾತೇನಂತಂದರೆ, ಕೇವಲ ಮೊನ್ನೆ ನಡೆತಕ್ಕಂಥ ಇನ್ಸಿಡೆಂಟಿಂದ ಪ್ರವಾಸೋದ್ಯಮದ ಮೇಲೆ ಹೊಡೆತ ಬೀಳೋದಷ್ಟೇ ಅಲ್ಲದೆ ಇಲ್ಲಿರ್ತಕ್ಕಂಥ ಉಪಜೀವನ ಅಂದರೆ ಆಟೋದವರಾಗಿರ್ಬೋದು, ಗೈಡ್ ಹೇಳ್ತಕ್ಕಂಥವ್ರಾಗಿರ್ಬೋದು ಅಥವಾ ಹೋಮ್ ಸ್ಟೇ ಹೋಟೆಲ್ಗಳು ಎಲ್ಲದರ ಮೇಲೆ ಕೂಡ ನೇರವಾದಂಥ ಪರಿಣಾಮ ಬೀರೋ ಮೂಲಕ ಎಲ್ಲ ಒಂದು ಕಡೆ ನಡಿಲಾರದ ಘಟನೆ ಒಂದು ದೊಡ್ಡ ಕಪ್ಪು ಚುಕ್ಕಿಯಾಗಿ ಉಳಿದೋಯ್ತು ಅನ್ನೋಂಥ ಮಾತನ್ನು ಅವರಲ್ಲಿ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, Hampi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.